ಸಿದ್ಧಗಂಗಾ ಕ್ಷೇತ್ರಕ್ಕೆ ಸಿದ್ಧಗಂಗಾ ಹೆಸರು ಹೇಗೆ ಬಂತು? ಅದು ನಂತರ ಸಿದ್ಧಗಂಗಾ ಕ್ಷೇತ್ರವನ್ನು ಸ್ಥಾಪಿಸಿದವರು ಯಾರು? ಅದು ನಂತರ ಶಿವಕುಮಾರ ಶ್ರೀಗಳ ಮೊದಲ ಹೆಸರೇನು? ಈ ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ಸುಮಾರು 600 ವರ್ಷಗಳ ಹಿಂದೆ ಗೋಸಲ ಸಿದ್ದೇಶ್ವರ ಅವರು ಸಿದ್ಧಗಂಗಾ ಮಠವನ್ನು ಸ್ಥಾಪನೆ ಮಾಡುತ್ತಾರೆ. ಆದರೆ ಸಿದ್ಧಗಂಗಾ ಕ್ಷೇತ್ರಕ್ಕೆ ಸಿದ್ಧಗಂಗಾ ಹೆಸರು ಬರಲು ಕಾರಣವೇನೆಂದರೆ, ಮಠವನ್ನು ಸ್ಥಾಪನೆ ಮಾಡಿದ ಗೋಸಲ ಸಿದ್ದೇಶ್ವರ ಅವರು ಕೆಲ ಜಂಗಮರೊಂದಿಗೆ ಅಲ್ಲಿದ್ದ ಬೆಟ್ಟಕ್ಕೆ ಹೋಗುತ್ತಾರೆ, ತಪಸ್ಸಿಗೆ ಕುಳಿತುಕೊಳ್ಳುತ್ತಾರೆ. ಒಂದು ರಾತ್ರಿ ವಯಸ್ಸಾದ ಜಂಗಮನಿಗೆ ಬಾಯಾರಿಕೆ ಆಗುತ್ತದೆ. ಆಗ ಆ ಬೆಟ್ಟದಲ್ಲಿ ಎಲ್ಲಿ ಹುಡುಕಿದರೂ ನೀರು ಸಿಗುವುದಿಲ್ಲ. ಆಗ ಗೋಸಲ ಸಿದ್ದೇಶ್ವರ ಅವರು ದೇವರನ್ನು ಪ್ರಾರ್ಥಿಸಿ ಮೊಣಕಾಲಿನಿಂದ ಬಂಡೆ ಗುದ್ದುತ್ತಾರೆ. ಆಗ ಅಲ್ಲಿ ನೀರು ಚಿಮ್ಮುತ್ತದೆ ಮತ್ತು ಜಂಗಮರ ದಾಹವು ತೀರುತ್ತದೆ. ಆ ರೀತಿ ಸಿದ್ದೇಶ್ವರವರು ಸಂಕಲ್ಪದಿಂದ ನೀರು ಉಕ್ಕಿದ್ದಕ್ಕೆ ಆ ಸ್ಥಳಕ್ಕೆ ಸಿದ್ಧಗಂಗಾ ಎಂಬ ಹೆಸರು ಬಂತು. ಆ ಸಮಯದಲ್ಲಿ ಮಠಾಧೀಶರಾಗಿದ್ದ ಉದ್ದಾನ ಶಿವಯೋಗಿಗಳು ಮೊದಲಿಗೆ 53 ಮಕ್ಕಳನ್ನು ಪ್ರವೇಶ ನೀಡುತ್ತಾರೆ. ಜೊತೆಗೆ ಉಚಿತವಾದ ಊಟ, ವಸತಿ ಮತ್ತು ಶಿಕ್ಷಣವೂ ನೀಡಲು ಪ್ರಾರಂಭಿಸುತ್ತಾರೆ. ಆದರೆ ಅಷ್ಟು ವಿದ್ಯಾರ್ಥಿಗಳಿಗೆ ಉಚಿತವಾದ ಸೌಲಭ್ಯವನ್ನು ಕೊಡಲು ತುಂಬ ಕಷ್ಟಕರವಾಗಿತ್ತು. ಏಕೆಂದರೆ ಸಿದ್ಧಗಂಗಾ ಮಠಕ್ಕೆ ಯಾವುದೇ ತರಹದ ಆದಾಯ ಬರುತ್ತಿರಲಿಲ್ಲ. ವರ್ಷಗಳು ಉರುಳುತ್ತಾ ಉರುಳುತ್ತಾ ಹೋದಂತೆ ವಿದ್ಯಾರ್ಥಿಗಳ ಸಂಖ್ಯೆಯು ಹೆಚ್ಚುತ್ತಾ ಹೋಯಿತು. ಒಮ್ಮೆ ಮಠದಲ್ಲಿ ಉಳಿಯಲು ಬಂದ ಹತ್ತಾರು ಮಕ್ಕಳಲ್ಲಿ ಒಬ್ಬ ಚುರುಕು ನೋಟದ ಬಾಲಕ ಇದ್ದ. ಆಗಷ್ಟೇ ತುಮಕೂರು ಹೈಸ್ಕೂಲ್ನಲ್ಲಿ ಪ್ರವೇಶ ಪಡೆದಿದ್ದ. ಆ ಪ್ರದೇಶದಲ್ಲಿ ಪ್ಲೇಗ್ ರೋಗದಿಂದ ತತ್ತರಿಸಿತ್ತು. ಆಗ ಬಾಲಕ ಅಡಿಗೆ ಮಾಡಿಕೊಂಡು ಶಾಲೆಗೆ ಹೋಗುವುದು ತುಂಬ ಕಷ್ಟ ಎಂದು ತಿಳಿದುಕೊಂಡು ಸಿದ್ಧಗಂಗಾ ಮಠದಲ್ಲಿ ದಾಸೋಹ ಅರಿತುಕೊಂಡು ವಿದ್ಯಾಭ್ಯಾಸಕ್ಕಾಗಿ ಸಿದ್ಧಗಂಗಾ ಮಠಕ್ಕೆ ಪ್ರವೇಶ ಕೇಳಲು ಬರುತ್ತಾನೆ. ಆಗ ಉದ್ದಾನ ಶಿವಯೋಗಿಗಳು ಪ್ರವೇಶ ನೀಡುವುದಿಲ್ಲ. ಏಕೆಂದರೆ ಮಠದ ಆದಾಯದ ಕೊರತೆಯಿಂದಾಗಿ ಪ್ರವೇಶ ನೀಡುವುದಿಲ್ಲ. ಆಗ ಬಾಲಕನು ಉದ್ದಾನ ಶಿವಯೋಗಿಯವರ ಕಾಲನ್ನು ನಮಸ್ಕರಿಸಿ ಹೊರ ನಡೆದವರೇ ಶ್ರೀ ಶಿವಕುಮಾರ ಶ್ರೀಗಳು. ಶ್ರೀ ಶಿವಕುಮಾರ ಶ್ರೀಗಳ ಊರು ವೀರಾಪುರ ಮತ್ತು ಅವರ ತಂದೆ ಹೊನ್ನಪ್ಪ, ತಾಯಿ ಗಂಗಮ್ಮ. ಶಿವಕುಮಾರ ಶ್ರೀಗಳ ಗಂಗಮ್ಮ ತಾಯಿಯ 13ನೇ ಮಗನಾಗಿದ್ದನು. ಶಿವಕುಮಾರ ಶ್ರೀಗಳು ಮೊದಲನೇ ಹೆಸರು ಶಿವಣ್ಣ. ಶಿವಣ್ಣನು ತುಂಬ ತುಂಟನಾಗಿದ್ದನು. ಹೇಗೆಂದರೆ ಹೆಂಗಸರು ತಮ್ಮ ತಲೆಯ ಮೇಲೆ ಹೊತ್ತು ನಡೆಯುತ್ತಿರುವ ನೀರಿನ ಮಡಿಕೆಗೆ ಕಲ್ಲು ಹೊಡೆಯುತ್ತಿದ್ದನು ಬಾಲಕ ಶಿವಣ್ಣನ.
ಕಲ್ಲೇಟಿಗೆ ನೀರಿನ ಮಡಿಕೆಯು ಒಡೆದು ಹೋಗುತ್ತಿದ್ದವು. ಇದರಿಂದ ಆ ಊರಿನ ಹೆಂಗಸರು ಶಿವಣ್ಣನ ಬಗ್ಗೆ ದೂರಿನ ಸರಮಾಲೆಯನ್ನೇ ತರುತ್ತಿದ್ದರು. ಅದಕ್ಕೆ ತಾಯಿ ಗಂಗಮ್ಮನು ಮುಂಚಿತವಾಗಿಯೇ ಮನೆಯಲ್ಲಿ ನೀರಿನ ಮಡಿಕೆಯನ್ನು ಜೋಡಿಸಿ ಇಡುತ್ತಿದ್ದರು. ಒಡೆದು ಹೋದ ಮಡಿಕೆಯ ಬದಲು ಹೊಸ ಮಡಿಕೆಯನ್ನು ಗಂಗಮ್ಮವು ಕೊಡುತ್ತಿದ್ದಳು. ಶಿವಣ್ಣನಿಗೆ ಮರ ಏರಿ ಹಲಸಿನಕಾಯಿ ಕೀಳುವುದು, ನೀರಿನಲ್ಲಿ ಆಡುವುದು ಮತ್ತು ಮರಕೋತಿಯಂತಹ ಆಟವನ್ನು ಆಡುತ್ತಿದ್ದರು. ಹೀಗೆ ಅವರ ಬಾಲ್ಯವನ್ನು ಕಳೆಯುತ್ತಿದ್ದರು. ಅವರ ಮನೆಯಲ್ಲಿ 60 ಹಸುಗಳು, 8 ಜೊತೆ ಎತ್ತುಗಳು, ಹೀಗೆ ಅವರ ಕೊಠಡಿಯಲ್ಲಿ ಹಸು ಕರುಗಳಿಂದ ತುಂಬಿಕೊಳ್ಳುತ್ತಿತ್ತು. ಇನ್ನೊಂದು ವಿಷಯವೇನೆಂದರೆ ಶಿವಣ್ಣನು ಚಿಕ್ಕ ವಯಸ್ಸಿನಿಂದಲೂ ದೇವರ ಮೇಲೆ ಭಕ್ತಿ ಇತ್ತು. ಕೇವಲ 5 ವರ್ಷದ ಬಾಲಕನು ಪೂಜೆ ಮಾಡಲು ಕುಳಿತುಕೊಂಡರೆ 1ರಿಂದ 1.5 ಗಂಟೆವರೆಗೂ ಪೂಜೆ ಮಾಡುತ್ತಿದ್ದರಂತೆ. ಇಷ್ಟು ದೈವಭಕ್ತನಾದರೂ ಇವರಿಗೆ ದುಃಖ ತಪ್ಪಲಿಲ್ಲ. ಏಕೆಂದರೆ ಪ್ಲೇಗ್ ರೋಗದಿಂದ ತನ್ನ ಇಬ್ಬರು ಅಣ್ಣಂದಿರು ತೀರಿಕೊಳ್ಳುತ್ತಾರೆ. ಆದರೆ ಓದುವುದು ಬಿಡಲಿಲ್ಲ. ಅದಕ್ಕೆ ಸಿದ್ಧಗಂಗಾ ಮಠಕ್ಕೆ ಪ್ರವೇಶ ಕೇಳಲು ಬಂದಿದ್ದನು. ಆಗ ಶಿವಣ್ಣನಿಗೆ ಪ್ರವೇಶವೂ ಸಿಗಲಿಲ್ಲ. ಕೊನೆಗೆ 4 ತಿಂಗಳ ಬಳಿಕ ಪ್ರವೇಶವು ದೊರಕಿತು. ಆಗ ಶಿವಣ್ಣನು ಹೈಸ್ಕೂಲು ವಿದ್ಯಾಭ್ಯಾಸವನ್ನು ಮುಗಿಸಿ ಪದವಿಯನ್ನು ಓದಕ್ಕೆ ಅಂತ ತುಮಕೂರಿನಿಂದ ಬೆಂಗಳೂರಿಗೆ ಹೋಗುತ್ತಾರೆ. ಆದರೆ 3 ವರ್ಷದ ನಂತರ ಇದ್ದಕ್ಕಿದ್ದಂತೆ ಸಿದ್ಧಗಂಗಾ ಮಠದ ಕಿರಿಯ ಶ್ರೀಗಳಾದಂಥ ಮರುಳಾರಾಧ್ಯರವರು ವಿಧಿವಶರಾಗುತ್ತಾರೆ. ಜೊತೆಗೆ ಮರುಳಾರಾಧ್ಯರು ಶಿವಣ್ಣನ ಆತ್ಮೀಯ ಗೆಳೆಯನಾಗಿದ್ದನು. ಈ ವಿಷಯ ಬೆಂಗಳೂರಿನಲ್ಲಿ ಓದುತ್ತಿದ್ದ ಶಿವಣ್ಣನಿಗೆ ತಿಳಿಯುತ್ತದೆ. ನಂತರ ಸಿದ್ಧಗಂಗಾ ಮಠಕ್ಕೆ ಬರುತ್ತಾರೆ. ಆಗ ಮರುಳಾರಾಧ್ಯರವರ ಅಂತ್ಯಕ್ರಿಯೆಯನ್ನು ಮಾಡುತ್ತಾರೆ. ಆದರೆ ಅಲ್ಲಿನ ಜನರು ಮುಂದಿನ ಉತ್ತರಾಧಿಕಾರಿ ಯಾರು ಎಂದು ಮಾತಾಡಿಕೊಳ್ಳುತ್ತಾರೆ. ಈ ಕಡೆ ಉದ್ದಾನ ಶಿವಯೋಗಿ ಶ್ರೀಗಳು ಬೆಟ್ಟದ ಮೇಲೆ ಹೋಗಿ ತಪಸ್ಸಿಗೆ ಕುಳಿತುಕೊಳ್ಳುತ್ತಾರೆ. ಈ ಕಡೆ ಮಠದಲ್ಲಿ ಚಿಂತೆ ಶುರುವಾಯಿತು, ಮುಂದಿನ ಉತ್ತರಾಧಿಕಾರಿ ಯಾರು ಎಂದು. ಆಗ ಉದ್ದಾನ ಶಿವಯೋಗಿ ಶ್ರೀಗಳು ತಪಸ್ಸು ಮುಗಿಸಿ ಸಿದ್ಧಗಂಗಾ ಮಠಕ್ಕೆ ಬಂದು ಶಿವಣ್ಣನ ಎದುರು ನಿಂತುಕೊಂಡು ಮುಂದಿನ ಉತ್ತರಾಧಿಕಾರಿ ನೀನೇ ಎಂದು ಉದ್ದಾನ ಶ್ರೀಗಳು ಹೇಳುತ್ತಾರೆ. ಆಗ ಶಿವಣ್ಣನು ಹಿಂದೆ ಮುಂದೆ ಯೋಚನೆ ಮಾಡದೆ ಒಪ್ಪಿಕೊಳ್ಳುತ್ತಾನೆ. ನಂತರ ಮಾರ್ಚ್ 3, 1930ರಂದು ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾರೆ. ನಂತರ ಅವರು ಹೆಸರನ್ನು ಶಿವಕುಮಾರ ಸ್ವಾಮಿಗಳೆಂದು ಬದಲಾಯಿಸುತ್ತಾರೆ. ಈ ಸಮಯದಲ್ಲಿ ಹಣದ ಕೊರತೆ ತುಂಬ ಇರುತ್ತದೆ. ಆದರೂ ಅನ್ನದಾಸೋಹ ನಿಲ್ಲಬಾರದೆಂದು ಹೇಗೋ ನಡೆಸುತ್ತಿದ್ದರು. ಒಂದು ದಿನ ಒಂದು ವಿಚಿತ್ರ ಘಟನೆ ನಡೆಯಿತು. ಏನೆಂದರೆ, ಚೇಳೂರಿನಲ್ಲಿ ಬಡ್ಡಿ ವ್ಯವಹಾರ ಮಾಡುತ್ತಿದ್ದ ತುಂಬ ಜಿಪುಣನಾಗಿದ್ದ ಚಿಕ್ಕಣ್ಣ ಎಂಬ ವ್ಯಕ್ತಿ 700,000 ಕಂತೆಯ ನೋಟನ್ನು ತಂದಿದ್ದನು.
ಉದ್ದಾನ ಶ್ರೀಗಳ ಮುಂದೆ ಇಡುತ್ತಾನೆ. ಆದರೆ ಆ ನೋಟುಗಳಿಗೆ ಗೆದ್ದಲು ತಿಂದಿದ್ದವು. ಹೊಸ ಸ್ವಾಮಿಗಳು ಇದನ್ನು ಬದಲಾಯಿಸಿಕೊಳ್ಳುತ್ತಾರಂತೆ ಎಂದು ವಿಷಯವನ್ನು ತಿಳಿದುಕೊಂಡು ಬಂದಿದ್ದೇನೆ ಎಂದು ಚಿಕ್ಕಣ್ಣ ಹೇಳುತ್ತಾರೆ. ಆಗ ಉದ್ದಾನ ಶ್ರೀಗಳು ಶಿವಕುಮಾರ ಶ್ರೀಗಳನ್ನು ಕರೆಸಿ ನೋಟುಗಳನ್ನು ಬ್ಯಾಂಕಿಗೆ ಹೋಗಿ ಬದಲಾಯಿಸಿಕೊಂಡು ಬನ್ನಿ ಎಂದು ಉದ್ದಾನ ಶ್ರೀಗಳು ಹೇಳುತ್ತಾರೆ. ನಂತರ ಮತ್ತೊಂದು ದಿನ ಬಂದು ಚಿಕ್ಕಣ್ಣ ಉದ್ದಾನ ಶ್ರೀಗಳ ಮುಂದೆ ಬಂದು ನಿಂತುಕೊಳ್ಳುತ್ತಾನೆ. ಆಗ ಉದ್ದಾನ ಶ್ರೀಗಳು ಬದಲಾಯಿಸಿಕೊಂಡು ಬಂದ ನೋಟುಗಳನ್ನು ಕೊಡಲು ಹೋದಾಗ ಚಿಕ್ಕಣ್ಣನು ನೋಟುಗಳನ್ನು ತೆಗೆದುಕೊಳ್ಳಲಿಲ್ಲ. ಈ ನೋಟನ್ನು ನಿಮ್ಮ ಮಠಕ್ಕೆ ಉಪಯೋಗಿಸಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ಹಣವು ಆ ದಿನದಲ್ಲಿ ತುಂಬ ದೊಡ್ಡ ಮೊತ್ತವಾಗಿತ್ತು. ದಿನ ಕಳೆದಂತೆ ಒಂದು ದಿನ ಉದ್ದಾನ ಶ್ರೀಗಳು ವಿಧಿವಶರಾಗುತ್ತಾರೆ. ಆಗ ಶ್ರೀ ಶಿವಕುಮಾರ ಶ್ರೀಗಳು ಮಠಾಧೀಶರಾಗುತ್ತಾರೆ. ಹೀಗೆ ದಿನ ಕಳೆದಂತೆ ಒಂದು ದಿನ ಚಿಕ್ಕಣ್ಣನು ಮತ್ತೆ ಬರುತ್ತಾನೆ. ಬರುವಾಗ ಈ ಸಲ ಭತ್ತದ ಚೀಲವನ್ನು ತೆಗೆದುಕೊಂಡು ಬಂದಿದ್ದನು. ಅದರಲ್ಲಿ 4000ದಷ್ಟು ಹಣವಿತ್ತು. ಆ ದಿನದಲ್ಲಿ ಸಿದ್ಧಗಂಗಾ ಮಠದ ಅಭಿವೃದ್ಧಿಗೆ ಕಾರಣವಾಯಿತು. ಅದು ನಂತರ ಹಣದ ಅವಶ್ಯಕತೆ ತುಂಬ ಇತ್ತು. ಏಕೆಂದರೆ ದಿನೇ ದಿನೇ ಮಕ್ಕಳ ಸಂಖ್ಯೆ ಹೆಚ್ಚುತ್ತಾ ಹೋಯಿತು. ಆಗ ಶ್ರೀ ಶಿವಕುಮಾರ ಶ್ರೀಗಳು ಊರು ಊರು ತಿರುಗಿ ಮಕ್ಕಳ ಸಹಾಯಕ್ಕಾಗಿ ದಾನ ಮಾಡಿ ಎಂದು ಹೇಳಿಕೊಂಡು ಊರು ಊರು ತಿರುಗುತ್ತಿದ್ದರು. ದಿನೇ ದಿನೇ ಸಿದ್ಧಗಂಗಾ ಮಠ ಹೆಸರಾಗುತ್ತದೆ, ಪ್ರಖ್ಯಾತಿಗೊಳ್ಳುತ್ತದೆ. ಹೀಗೆ ಭಕ್ತಾದಿಗಳು ದಾನ ಧರ್ಮ ಮಾಡಿಕೊಂಡು ಹೋಗುತ್ತಿದ್ದರು. ಅದು ಈಗ 9000 ಅಧಿಕ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುತ್ತಿದ್ದಾರೆ. 53 ಮಕ್ಕಳಿಂದ ಶುರುವಾದ ಮಠ ಈಗ 9000ಕ್ಕಿಂತ ಅಧಿಕ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುತ್ತಿದ್ದಾರೆ. ಇದು ಶಿವಕುಮಾರ ಸ್ವಾಮಿಯವರ ಪರಿಶ್ರಮವೇ ಕಾರಣ. ಶ್ರೀ ಶಿವಕುಮಾರ ಸ್ವಾಮಿಯವರು ನಿಸ್ವಾರ್ಥ ಸಹಾಯ ಮಾಡುತ್ತಿದ್ದರಿಂದ ಜನರು ಅವರಿಗೆ ನಡೆದಾಡುವ ದೇವರು ಎಂದು ಕರೆಯುತ್ತಾರೆ. ಆದರೆ ಆ ದೇವರು ನಮ್ಮ ನಡುವೆ ಇಲ್ಲವೆಂದು ದುಃಖವಾಗಿದೆ. ಇದು ಶಿವಕುಮಾರ ಸ್ವಾಮಿಯವರ ನಡೆದು ಬಂದ ಕಥೆಯಾಗಿದೆ. ನಮಸ್ಕಾರ.